ಸ್ನೇಹಿತರೆ ನಮಸ್ಕಾರ. ತಮ್ಮನ ಆರ್ತಕ್ಷತೆಗೆ ಹೋಗಬೇಕಾದ ಮಹಿಳೆ ಮಸಣ ಸೇರಿದ ದಾರುಣ ಘಟನೆ ಕುಣಿಗಲ್ ತಾಲೂಕಿನ ಏರೂರು ಬ್ರಿಡ್ಜ್ ಬಳಿ ನಡೆದಿದೆ. ಮಗನೊಂದಿಗೆ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಈ ಅವಘಡ ಸಂಭವಿಸಿದೆ.
ಅಭಿ ಬರ್ರ, ಇಟ್ಕೊ ಬರ್ರ.
ಸ್ನೇಹಿತರೆ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ದೀರಾ, ಈ ಜಾಗದಲ್ಲಿ ಒಂದು ಅಪಘಾತ ಆಗಿದೆ. ಅಪಘಾತ ಆಗಿ ಒಂದು ಮಹಿಳೆ ಸಾವನ್ನಪ್ಪಿದ್ದಾರೆ. ಈ ದುರಂತ ಹೇಗೆ ಅಂತ ಅಂದ್ರೆ, ತನ್ನ ತಮ್ಮನ ಕರ್ನರೆಗೆ ಹೋಗ್ಬೇಕಾಗಿತ್ತು, ಅಂತಹ ಮಹಿಳೆ ಇವತ್ತು ಮಶಾಣವನ್ನ ಸೇರಿದಂತ ಘಟನೆ ದಾರುಣವಾಗಿ ಇಲ್ಲಿ ನಡೆದಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಜಾಗದಲ್ಲಿ ಅವರ ಒಂದು ಅಪಘಾತ ನಡೆದಿರುವಂತ ಒಂದು ಸನ್ನಿವೇಶ. ಈ ಭಾಗದಿಂದ ಅವರು ಬರ್ತಾರೆ, ಈ ಮತ್ತೊಂದು ಭಾಗದಿಂದ ಒಂದು ಟ್ರ್ಯಾಕ್ಟರ್ ಮರ ತುಂಬಿಕೊಂಡು ಬರುತ್ತೆ. ಈ ಎರಡೂ ಕೂಡ ಏಕಾಏಕಿ ಬಂದು ಡಿಕ್ಕಿ ಹೊಡೆದ ಪರಿಣಾಮ ಇಲ್ಲಿ ಸ್ಥಳದಲ್ಲೇ ಅವರು ಮೃತಪಟ್ಟು ಸಾವನ್ನಪ್ಪುತ್ತಾರೆ. ಆದ್ರೆ ನೀವು ನೋಡ್ಬೋದು, ಈ ಭಾಗದಲ್ಲಿ ಯಾವುದೇ ಸೂಚನಾ ಫಲಕಗಳಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇದಕ್ಕೆ ಮಾಡಬೇಕಾಗಿರುವಂತ ಯಾವುದೇ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ನೀವು ನೋಡ್ತಾ ಇದ್ದೀರಾ, ಒಂದು ದೀಪಗಳು ಇಲ್ಲಿ, ವಿದ್ಯುತ್ ದೀಪಗಳು ಯಾವುದು ಕಾಣಿಸಲ್ಲ. ಮತ್ತೆ ಈ ಭಾಗದಿಂದ ಇದು ಏನು ಬೆಂಗಳೂರು ಕಡೆಯಿಂದ ಬರುವಂತ ಒಂದು ರಸ್ತೆ ಆಗಿದೆ, ಅಂದ್ರೆ ಸರ್ವಿಸ್ ರಸ್ತೆ ಆಗಿದೆ. ಈ ರಸ್ತೆಯಲ್ಲೂ ಕೂಡ ಇಲ್ಲಿ ಸಂಪರ್ಕ ಕಲ್ಪಿಸೋದಕ್ಕೆ ಯಾವುದೇ ಕೂಡ ಒಂದು ಲೈಟ್ಗಳು, ಸೂಚನಾ ಫಲಕಗಳಿಲ್ಲ. ಇವತ್ತು ಆಗಿರೋ ಅಪಘಾತಕ್ಕೆ ಸರ್ಕಾರವೇ ನೇರ ಹೊಣೆ, ಅಂದ್ರೆ ರಸ್ತೆ ಪ್ರಾಧಿಕಾರವೇ, ಹೈವೇ ರಸ್ತೆ ಪ್ರಾಧಿಕಾರವೇ ನೇರ ಹೊಣೆ ಅಂತ ಹೇಳಿ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ.
ಗವಿಮಠ ಏರೂರು ಬ್ರಿಡ್ಜ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಸೆಂಟ್ರಿಂಗ್ ಗಾಡಿ ಬಂದ್ಬಿಟ್ಟು ಟೂ ವೀಲರ್ ಹೋಗ್ತಾರ ತಾಯಿ ಮಗನ ಮೇಲೆ ಟಚ್ ಮಾಡಿದ್ದಾರೆ. ನಮ್ಮ ಊರಿನ ಲಾಳಪುರದ ಯುವತಿ ಒಬ್ರು ಸತ್ತೋಗಿದೆ, ಸ್ಪಾಟಲ್ಲೇ ಡೆತ್ ಆಗಿದ್ದಾರೆ. ಇದಕ್ಕೆ ಕಾರಣ ಹೈವೇ ಪಕ್ಕ ಯಾವುದೇ ಒಂದು ಸಿಗ್ನಲ್ ಹಾಕಿಲ್ಲ. ಹಾಗಾಗಿ ಆ ಕಡೆಯಿಂದ ಬರೋ ಗವಿಮಠ ಕೊತ್ತಿಪುರ ಕಡೆಯಿಂದ ಬರೋ ಮತ್ತು ಏರೂರು ಕಡೆಯಿಂದ ಬರೋರಿಗೆ ಮತ್ತೆ ಗವಿಮಠ ಕಡೆ ಬರೋರಿಗೆ ಯಾವುದೇ ಸಿಗ್ನಲ್ ಗೊತ್ತಾಗೋದಿಲ್ಲ. ಹಂಗಾಗಿ ಈ ಥರ ಅನೇಕ ಅಪಘಾತಗಳಾಗ್ತಾ ಇದೆ. ಇದಕ್ಕೆ ಹೈವೇ ಅಧಿಕಾರಿಗಳೇ ಕಾರಣ ಆಗಿರ್ತಾರೆ. ಆದಷ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಒಂದು ಹೈವೇಲಿ ಒಂದು ಸ್ಪಾಟ್ ಲೈಟು ಮತ್ತೆ ಒಂದು ಸಿಗ್ನಲ್ ಹಾಕ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇವಾಗ ಏನು ಮೃತಪಟ್ಟಿದ್ದಾರೆ, ಅವರು ತುಂಬ ಬಡವರಾಗಿದ್ದಾರೆ. ತಾಯಿ ಮಗ ಹುಷಾರಾಗಿದ್ದಾನೆ, ಚಿಕ್ಕ ಮಗ, ಮತ್ತೆ ಅವ್ರ ತಾಯಿ ಡೆತ್ ಆಗಿರೋದ್ರಿಂದ ಅವರಿಗೆ ಪರಿಹಾರ ಏನಾದರೂ ಮಾಡಿ ಕೊಡಲೇಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.
ಏನಾಗಿದ್ದು?
ಈ ಕಡೆಯಿಂದ ಬಂದವನೇ, ಗಾಡಿಯವನು ಈ ಕಡೆಯಿಂದ ಬಂದಿದ್ದಾನೆ.
ಹಾಂ,
ಇವನು ಈ ಕಡೆಯಿಂದ ಬಂದವನೆ, ಇವನು ಪಾಸಾಗಿ ಬಂದವನೆ, ಇವನು ಪಾಸಾಗಿ ಬಂದವನೆ.
ಯಾವ ಊರ್ನ ನೀವು ಡೆತ್ ಆಗಿದ್ದು?
ಈ ಲಾಳಪುರ, ಲಾಳಪುರದವರು, ಲಾಳಪುರದವ್ರೆ.
ಲೇಡೀಸಾ?
ಲೇಡೀಸ್.
ಏನ್ ಹೆಸರು? ಏನ್ ಹೆಸರು ಅವ್ರದ್ದು?
ಮಂಜಮ್ಮ
ಹೆಂಗಾಯ್ತಿದು?
ಎತ್ತಿನ ಅವ್ರ ಬೈಕಲ್ಲಿ ಬಂದವ್ರೆ.
ಯಾರು ನೋಡ್ದಾರೆ? ಯಾರು?
ಯಾರು ನೋಡಿದ್ರೆ
ಎಲ್ಲ ಮಗ
ಮಗ
ಅವರು ಆ ಕಡೆಯಿಂದ ಅವರ ಇವ್ರದ್ದು ಅವರ ತಮ್ಮಂದು ಕರ್ನಾಟಕ ಅಲ್ಲಿಗೆ ಊರಿಂದ ಬರ್ಬೇಕಾದ್ರೆ ಟೆಂಪೋ ಆ ಕಡೆಯಿಂದ ಬರ್ಬೇಕಾದ್ರೆ ಆ ಕಡೆಯಿಂದ ಬಂದಿದ್ರೆ ಟೆಂಪೋ ಬಂದಿದೆ.
ಮಗನ್ ಕರ್ನಾರೇನಾ?
ಅಲ್ಲ ಅಲ್ಲ, ತಮ್ಮನ ಕರ್ನಾಟಕ.
ತಮ್ಮಂದು.
ಇವರು ಎರಡು ಕಡೆಯಿಂದ ಬರ್ಬೇಕಾದ್ರೆ ಅವ್ರು ಗೋಯ್ಮಠ ಕಡೆಯಿಂದ ಹಿಂಗ್ ಬಿಡ್ಜಾಡಿ ಹಿಂಗ್ ಬರ್ಬೇಕಾದ್ರೆ ಇದು ದುರಂತ ಆಗೈತಿ ಈ ತರ.
ಹಿಂಗ್ ಬಂದವ್ರ, ಹಿಂಗ್ ಬಂದವ್ರ.
ಇದು ಈ ಕಡೆಯಿಂದ ಬಂದೈತೆ.
Two wheeler.
ಹಾ,
ಟೂ ವೀಲರ್ ಈ ಕಡೆಯಿಂದ ಬಂದಿದೆ, ಟೆಂಪೋ ಈ ಕಡೆಯಿಂದ ಬಂದಿದೆ.
ಈಗ ಯಾರ್ಯಾರಿದ್ರು ಅಲ್ಲಿ? ಇಬ್ರಿದ್ರ?
ಮಗ,
ತಾಯಿ ಮಗ. ಈಗ ಮಗ ಹುಷಾರಾಗವನೆ?
ಮಗನಿಗೆ ಏನು ತೊಂದರೆ ಇಲ್ಲ, ಮೂಗೇಟಾಗಿದೆ.
ಮೂಗೇಟಾಗಿದೆ.
ತಾಯಿ ಅಲ್ಲೇ ಸ್ಪಾಟ್ ಅಲ್ಲೇ ಡೆತ್ ಆಗಿದೆ.
ಮೂಗಿಟಾಗಿದೆ ಸರ್ ಅವನಿಗೆ.
ಏನ್ ಮಂಜಮ್ಮನವರು?
ಮಂಜಮ್ಮ ಅನ್ನೋರು.
ಎಷ್ಟು ವರ್ಷ?
ಅವ್ರಿಗಾಲೇ 40 ವರ್ಷ, 40 ವರ್ಷದವರು.
50 ಆಗಿಲ್ಲ ಕಣ.
35 ವರ್ಷ, 40 ವರ್ಷ ಸರ್.
ನೋಡಿ ಈ ತರ ಆಗಿದೆ.
ಈಗ ಕರ್ನಾರೆಗೆ ಹೋಯ್ತಾ ಇದ್ರು ಅವರು, ತಮ್ಮನ್ ಕರ್ನಾರೆಗೆ.
ತಮ್ಮನ್ ಕನ್ಯಾರಿಗೆ ಇಲ್ಲೇ ಒಂದೇನಹಳ್ಳಿಗೆ ಸರ್.
ಇವತ್ತು ನಮ್ಮ ಏರೂರು ಬ್ರಿಡ್ಜ್ ಹತ್ರ ಇವತ್ತು ಒಂದು ಮಹಿಳೆ, ಲಾಳಪುರದ ಮಹಿಳೆ ಸಾವಾಗಿದೆ. ಈ ರೋಡ್ ಮಾಡಿರ್ತಕ್ಕಂಥ ಕಳ್ಳನ ಮಕ್ಕಳು ಈ ಸರ್ವಿಸ್ ರಸ್ತೆನ ನ್ಯಾಯವಾಗಿ ಸರಿ ರೆಡಿ ಮಾಡಿಲ್ಲ. ಈ ಜಾಗಗಳಲ್ಲಿ ಹಂಪ್ಸ್ಗಳನ್ನ ಹಾಕಿಲ್ಲ. ಮತ್ತೆ ಇಲ್ಲಿ ಟ್ರಾಫಿಕ್ ಇದೆ ಅಥವಾ ತಿರುವಿದೆ, ಕಂಟ್ರೋಲ್ ಇದೆ, ಅಥವಾ ಇಲ್ಲಿ ಸ್ಲೋ ಮಾಡಬೇಕು ಗಾಡಿ, ಅಥವಾ ನಿಲ್ಲಿಸಬೇಕು, ಕರ್ವಿದೆ, ಇನ್ನೊಂದು ಮತ್ತೊಂದು ಯಾವುದೇ ಇದು ಅದು ನಾಮಫಲಕನೇ ಆಗಲಿ ಅಥವಾ ಒಂದು ಸಿಗ್ನಲ್ ಆಗಲಿ ಅಳವಡಿಸಿಲ್ಲ. ಇಲ್ಲಿ ಸುಮಾರು ಆಲೆ ಇವತ್ತು ತಾರೀಕು ಇವತ್ತು 11 ತಾರೀಕು, 11ನೇ ತಾರೀಕಿಂದ ಈಚೆಗೆ ಇವತ್ತು 1ನೇ ತಾರೀಕಿಂದ 11ನೇ ತಾರೀಕು ಇಲ್ಲಿ 3 ಸಾವಾಗೈತೆ. ಈ ರಸ್ತೆನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಅಥವಾ ಸರ್ಕಾರ ಎಚ್ಚೆತ್ತು ಈ ರಸ್ತೆನ ಈ ಕಾಮಗಾರಿ ಆಗಿರ್ತಕ್ಕಂಥ ಲೋಪಗಳನ್ನ ಸರಿಪಡಿಸಿ ರಾತ್ರಿ ವೇಳೆಯಲ್ಲಿ ಇಲ್ಲಿ ಓಡಾಡ್ತಕ್ಕಂಥ ವೆಹಿಕಲ್ಗೆ ಬೆಳಕಿಲ್ಲ, ಮತ್ತೆ ಈ ಕತ್ತಲು ಓಡಾಡ್ತಕ್ಕಂಥ ಜಾಗದಲ್ಲಿ ಸುಮಾರು ಸಾವು ನೋವುಗಳಾಗ್ತವೆ. ಇದನ್ನ ಗಮನ ಸರ್ಕಾರದವರು ಇರ್ಬೋದು ಅಥವಾ ಈ ರಸ್ತೆನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಇರ್ಬೋದು, ಈ ಜಾಗನ ಏನಾಗಿದೆ ಅಂತ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದು ಸಂಬಂಧಪಟ್ಟಂಗೆ ಕೆಲವನ್ನೆಲ್ಲ ಸಿಗ್ನಲ್ಸ್ ಇನ್ನೊಂದು ಮತ್ತೊಂದು ಮಾಡಿ ಅಂಶಗಳನ್ನ ಹಾಕಿ ಆಗ್ತಕ್ಕಂಥ ಆಕ್ಸಿಡೆಂಟ್ಗಳು ಸಾವು ನೋವುಗಳನ್ನ ತಪ್ಪಿಸ್ಬೇಕು. ಇದನ್ನೇನಾರ ಈ ರೀತಿ ಇವ್ರು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಊರಿನವರು ಅಕ್ಕಪಕ್ಕದ ಗ್ರಾಮದವರೆಲ್ಲ ಸೇರ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡಿ ರಸ್ತೆನ ನಾವು ರಸ್ತೆ ತಡೆ ಮಾಡಿ ಯಾವುದೇ ರೀತಿಯ ವೆಹಿಕಲ್ಗಳು ಅಡ್ಡಾಡ್ದಂಗೆ ಗೋಡೆನ ನಿರ್ಮಾಣ ಮಾಡಿ ಇವತ್ತು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ದಯಮಾಡಿ ಸಂಬಂಧಪಟ್ಟ ಇಲಾಖೆಗೂ ಇದನ್ನ ಕಂಪ್ಲೀಟ್ ಆಗಿ ನೆರವೇರಿಸಲಿಲ್ಲ ಅಥವಾ ಈ ಜಾಗನ ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಭಾರಿ ಇದು ಸಾವು ನೋವು ಮತ್ತೆ ಈ ರಸ್ತೆಯಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನ ತಡೆಯಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಈ ರಸ್ತೆ ತಡೆ ಮಾಡಿ ಮತ್ತೆ ಈ ಸರ್ಕಾರಕ್ಕೊಂದು ತೀವ್ರವಾದ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.